ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಬೆಂಡೆಕಾಯಿ ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೆಂಡೆಕಾಯಿ ಐದು, ತಾಜಾ ತೆಂಗಿನಕಾಯಿ ತುರಿ ಭರ್ತಿ ಕಾಲ್ ಕಪ್ಪು, ಕಾಳುಮೆಣಸು ಒಂದು ಟೀ ಸ್ಪೂನ್ ಅಷ್ಟು, ನಿಮ್ಮ ಖಾರದ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು ಸ್ವಲ್ಪ. ಜೀರಿಗೆ ಒಂದ್ ಟೀ ಸ್ಪೂನು, ಕರಿಬೇವಿನ ಸೊಪ್ಪು ಸ್ವಲ್ಪ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಒಂದ್ ಟೀ ಸ್ಪೂನು ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. ವಾಟೆ ಹುಳಿ ಪೌಡ್ರು ಅರ್ಧ ಟೀ ಸ್ಪೂನ್ ಅಷ್ಟು. ಇದು ಒಂದು ಕೂಡ ಹುಳಿ ಇರ್ತಕ್ಕಂತಹ ಒಂದು ಪುಡಿ. ಇದು ಸಾಮಾನ್ಯವಾಗಿ ಮಂಗಳೂರು ಸ್ಟೋರು ಅಂತಲ್ಲಿ ಸಿಗತ್ತೆ. ಇಲ್ಲ ಅಂದ್ರೆ ನೀವು ಲಿಂಬೆ ಹಣ್ಣು ಅಥವಾ ಹುಣಸೆ ಹಣ್ಣು ಕೂಡ ಹಾಕೋಬಹುದು. ಎಣ್ಣೆ ಒಂದೂವರೆ ಟೀ ಸ್ಪೂನು. ನಾವು ವೀಗನ್ ಆದ್ರಿಂದ ನಾನು ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀನಿ, ಇಲ್ಲ ಅಂದ್ರೆ ನೀವು ತುಪ್ಪನ ಹಾಕೋಬಹುದು. ನೀರು ಮೂರ್ ಕಪ್ನಷ್ಟು ಇಟ್ಕೊಂಡಿದ್ದೀನಿ. ಸಾರಿನ ಹದ ನೋಡಿ ಮತ್ ಬೇಕಂದ್ರೆ ಹಾಕೊಳ್ಳೋಣ. ಬೆಂಡೆಕಾಯಿ ತೊಟ್ಟಿನ ಭಾಗ ಹಾಗೆ ತುದಿ ಭಾಗ ತೆಗೆದ್ಬಿಟ್ಟು ಇದನ್ನ ಕತ್ತರಿಸ್ಕೊಳ್ಳೋಣ. ಹೋಳುಗಳನ್ನ ನಾನು ಹತ್ರತ್ರ ಒಂದು ಇಂಚಿನ ಗಾತ್ರಕ್ಕೆ ಕತ್ತರಿಸ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಒಂದ್ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಹೆಚ್ಚಿದ ಬೆಂಡೆಕಾಯಿ ಹೋಳುಗಳನ್ನ ಹಾಕಿ ಇದನ್ನ ಸ್ವಲ್ಪ ಹುರಿತಾ ಬೇಯಿಸ್ಕೊಳ್ಳೋಣ. ಬೆಂಡೆಕಾಯಿ ನಾನು ಹುರಿತಾ ಈಗ ಮುಕ್ಕಾಲ್ ಭಾಗದ ಮೇಲೇನೆ ಬೇಯಿಸ್ಕೊಂಡಿದ್ದೇನೆ. ಈಗ ನೋಡಿ, ಈಗ ಒಂದು ಎಂಬತ್ತು ಭಾಗದಷ್ಟು ಬೆಂದಿದೆ. ಇದನ್ನ ಈಗ ಇಳಿಸ್ಕೊಂಡು ನೀರನ್ನ ಕುದಿಲಿಕ್ಕಿಡೋಣ. ಈ ಬೆಂಡೆಕಾಯಿ ಹೋಳುಗಳನ್ನ ಸಾರಿಗೆ ಹಾಕಿದಾಗ ಮತ್ತೆ ಬೆಂದ್ಕೊಳ್ಳುತ್ತದು ಸಾಕೀಗ. ಮಿಕ್ಸರ್ ಜಾರಿಗೆ ಜೀರಿಗೆ, ಕಾಳುಮೆಣಸು ಹಾಗೆ ತೆಂಗಿನಕಾಯಿನೂ ಹಾಕ್ಬಿಟ್ಟು ಸಣ್ಣಕ್ಕೆ ರುಬ್ಕೊಳ್ಳೋಣ. ಒಮ್ಮೆ ನೀರ್ ಹಾಕ್ತೆ ರುಬ್ಕೊಂಡಿದೀನಿ. ಈಗ ಸ್ವಲ್ಪ ನೀರ್ ಹಾಕ್ಬಿಟ್ಟು ಇದನ್ನ ನುಣ್ಣಕ್ಕೆ ರುಬ್ಕೋಬೇಕು. ನಾನು ಸಣ್ಣಕ್ಕೆ ರುಬ್ಕೊಂಡಿದೀನಿ. ರುಬ್ಬಿದ್ದನ್ನ ಕುದಿಯೋ ನೀರಿಗೆ ಹಾಕೊಳ್ಳೋಣ. ಮಿಕ್ಸರ್ ಜಾರಿಗೆ ಕೂಡ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ಉಪ್ಪು ಹಾಗೆ ವಾಟೆ ಹುಳಿ, ಕರ್ಬೇವಿನ ಸ್ವಲ್ಪನ ಕೂಡ ಸ್ವಲ್ಪ ಹೀಗೆ ಕತ್ತರಿಸಿ ಹಾಕೋಣ. ಹಾಗೆ ಈ ಬೇಯಿಸಿದ ಬೆಂಡೆಕಾಯಿ ಹೋಳುಗಳನ್ನು ಕೂಡ ಹಾಕೊಳ್ಳೋಣ. ಚೆನ್ನಾಗಿ ಇದನ್ನ ಈಗ ಕುದಿ ಬರ್ಸೋಣ. ಈಗ ಈ ಸಾರು ನಾನು ಚೆನ್ನಾಗಿ ಒಂದು ನಾಲ್ಕೈದು ನಿಮಿಷ ಕುದಿಸಿದೀನಿ. ನೋಡಿ, ಈ ಹದದಲ್ಲಿ ಸಾರಿದೆ. ಈ ಸಾರಿದೆಯಲ್ಲ ಕುಡಿಲಿಕ್ಕೆ ಮಾಡೋದಾದ್ರಿಂದ ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರುತ್ತೆ. ನಾ ಈ ಹದ ಬರ್ಲಿಕ್ಕೆ ಮೂರು ಕಪ್ನಷ್ಟು ನೀರು ಹಾಕಿದ್ದೀನಿ. ಈಗ ಈ ಸಾರು ಕುದಿಸಿದಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡೋಣ. ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಕಾಲು ಟೀ ಸ್ಪೂನು ಸಾಸಿವೆ, ಸಾಸಿವೆ ಪಟ ಪಟ ಅಂದಮೇಲೆ ಅರ್ಧ ಟೀ ಸ್ಪೂನು ಜೀರಿಗೆ. ಈಗ ಸಾಸಿವೆ ಜೀರಿಗೆ ಆಗಿದೆ. ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಅರಿಶಿನ ಹಾಕಿ ಒಗ್ಗರಣೆ ಬಿಸಿ ಇದ್ದಂತೆ ಈ ಸಾರಿಗೆ ಹಾಕಿದ್ರೆ ನಿಮಗೆ ಬೆಂಡೆಕಾಯಿ ಸಾರು ಸಿದ್ಧವಾಯಿತು. ಇದನ್ನ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಸೂಪ್ ತರನೇ ಇರುತ್ತೆ ಇದು. ಚಳಿಗಾಲದ ಈ ಸಮಯಕ್ಕೆ ಈ ಬೆಂಡೆಕಾಯಿ ಸಾರನ್ನ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಅನ್ನಕ್ಕೆ ಕೂಡ ಇದನ್ನ ಕಲಸ್ಕೊಂಡು ಊಟ ಮಾಡ್ಬೋದು. ನೋಡಿದ್ರಲ್ವಾ ಬೆಂಡೆಕಾಯಿ ಸಾರು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಸಾರು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.